ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ನಮ್ಗೆ ಕನಸು ಬರ್ತದಲ್ವಾ, ಆ ಕನಸು ಕಾಣೋದು ನೆರವೇರುತ್ತಾ, ಅದು ನಿಜ ಜೀವನದಲ್ಲಿ ನಡೆಯುತ್ತಾ? ಕನಸು ಕನಸು ಬರೋದೆಂತಕ್ಕೆ, ಕನಸಲ್ಲಿ ನಮ್ಗಾಗುವ ಗೊಂದಲಗಳಿಗೆ ಪರಿಹಾರ ಏನು, ಅದರಿಂದ ನಾವು ಮಾಡೋ ಮೂಢನಂಬಿಕೆಗಳಾಗ್ಲಿ ಅಥವಾ ಬೇರೆ ಬೇರೆ ವ್ರತಗಳು ಮಾಡೋದಾಗ್ಲಿ ಅಥವಾ ಶಾಸ್ತ್ರ ಕೇಳೋದಾಗ್ಲಿ, ಇದೆಲ್ಲ ಎಷ್ಟು ಸರಿ ಎಷ್ಟು ತಪ್ಪು, ಇದ್ರ ಬಗ್ಗೆ ತಿಳಿತಾ ಹೋಗೋಣ. ನೋಡಿ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ. ನಮ್ಮ ಹಿಂದಿನ ಕಾಲದಿಂದನೂ ನಮ್ಮ ಪೂರ್ವಜರಿಂದನೂ ನಮ್ಗೇನ ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಕನ್ಸ್ಕೊಂಡಾಗ ಅದ್ರದ ಅರ್ಧ ರಾತ್ರಿನಲ್ಲಿ ಬ ಎದ್ದು ಕುತ್ಕೊಳ್ಳೋದು, ಅಥವಾ ಅಂದ್ರೆ ನಮ್ಮ ಸುತ್ತಮುತ್ತ ನಡೆದಂಗೆ ಆಗೋದು, ಇದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ, ಭಯ ಬೀಳ್ತಾ ಇರ್ತೀವಿ. ನಮ್ಮ ಮನೆಯಲ್ಲಿ ಹೇಳಿದಾಗ ಏನ್ ಮಾಡ್ತಾರೆ, ನಮ್ಗೆ ಹಿರಿಯರು ನಮ್ಗೆ ಆವಾಗಿಂದನೂ ಮೌಢ್ಯ ತುಂಬಿಟ್ಟಿದ್ದಾರೆ. ಓ ಸಾ ಇದೆಲ್ಲ ಈ ತರ ಆಯ್ತು ಅಂದ್ರೆ ಹಿಂಗ್ ಹೋಗ್ಬಾರ್ದು, ಓ ಯಾರು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಹಿಂಗ್ ಆಗ್ಬೋದು, ಇದೆಲ್ಲ ನಮ್ಗೆ ಮೌಢ್ಯ ಬಿತ್ತಿ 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 ಮೂಢನಂಬಿಕೆಯನ್ನ ಹೇಳಿ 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 ನಮ್ಮ ಹಿರಿಯರುಗಳು ನಮ್ಗೆ ಈ ರೀತಿ ಬಂದು ತಂದು ಇಟ್ಟಿದ್ದಾರೆ. ನೋಡಿ, ಕನಸು ಯಾವ ರೀತಿ ಬೀಳ್ತದೆ ಅಂತ ನೋಡೋಣ ಬನ್ನಿ. ನೋಡಿ, ನಿಮ್ಗೆ ಕನಸು ನಿಮ್ಮ ಮಾತೃಭಾಷೆನಲ್ಲಿ ಬೀಳ್ತದೆ, ಇಂಗ್ಲಿಷಲ್ಲಿ ಬರಲ್ಲ ಅಥವಾ ತಮಿಳಲ್ಲಿ ಬರಲ್ಲ, ಅಥವಾ ನೀವು ಯಾವ ಭಾಷೆ ಮಾತಾಡ್ತಾ ಇದ್ದೀರಾ, ನಿಮ್ಮ ಮಾತೃಭಾಷೆ ಯಾವ್ದಿದೆ ಆ ಭಾಷೆನಲ್ಲೇ ನಿಮ್ಗೆ ಕನಸು ಬೀಳ್ತದೆ, ಬೇರೆ ಭಾಷೆನಲ್ಲಿ ಎಲ್ಲೂ ಬೀಳಲ್ಲ. ನೆಕ್ಸ್ಟ್ ಮುಂದು ಮತ್ತೆ ನೀವು ಯಾವ್ಯಾವ ಸ್ಥಳಗಳನ್ನ ನೋಡಿದೀರಾ ಅಥವಾ ಯಾವ್ಯಾವ ವ್ಯಕ್ತಿಗಳನ್ನ ನೋಡಿದೀರಾ ಅಥವಾ ಯಾವ್ಯಾವ ರೀತಿ ವಾತಾವರಣಗಳನ್ನ ನೋಡಿದೀರಾ, ಅದು ಅಷ್ಟರಲ್ಲೇ ಬರ್ತದೆ ನಿಮ್ಗೆ. ಅದ ಅಥವಾ ಅಮೇರಿಕದಲ್ಲಿ ಹೋಗಿ ಇರೋ ತರ, ಅಥವಾ ಅಮೇ ಬೇರೆ ಬೇರೆ ಉತ್ತರ ಭಾರತ ಬೇರೆ ಪ್ರದೇಶದಲ್ಲಿ ಎಲ್ಲೂ ನೀವು ಇದುವರೆಗೂ ಹೋಗದೆ ಇರೋ ಜಾಗ, ಅಥವಾ ನೀವು ಇದುವರೆಗೂ ಭೇಟಿ ಆಗದಿರೋ ಜಾಗ, ಅಥವಾ ಇದುವರೆಗೂ ನೀವು ಅದನ್ನ ಮೊಬೈಲಲ್ಲಾಗ್ಲಿ ಇನ್ನೊಂದಾಗ್ಲಿ ನೋಡದೇ ಇರೋ ಜಾಗಗಳು ಯಾವುದು ಸಹ ನಿಮ್ ಕನಸಲ್ಲಿ ಬರೋದಿಲ್ಲ. ಕರೆಕ್ಟ್ ಅಲ್ವಾ? ಮತ್ ಮತ್ತೆ ಆ ಕನಸಿನಲ್ಲಿ ಬರುವಂತ ವ್ಯಕ್ತಿಗಳು ಸಹ ನಿಮ್ಮ ಪರಿಚಯ ಇರುವಂತವ್ರೇ ಆಗಿರ್ತಾರೆ. ಪರಿಚಯ ಇಲ್ದಿರೋ ಮಖಗಳು ಯಾವ್ದು ಬರಲ್ಲ. ಅಥವಾ ಅವ್ರನ್ನ ಮೊಬೈಲಲ್ಲಿ ನೋಡಿರ್ತೀರಾ, ಅಥವಾ ಟಿವಿಲಿ ನೋಡಿರ್ತೀರಾ, ಅಥವಾ ನಿಮ್ ಸುತ್ತಮುತ್ತದಲ್ಲೆಲ್ಲ ನೋಡಿರ್ತೀರಾ, ಅಂತವ್ರೇ ಬರ್ತಾರೆ ಅಲ್ವಾ? ಆಮೇಲಿಂದ ನಮ್ಗೇನ್ ಮಾ ಏನಾಗುತ್ತೆ ನೆಕ್ಸ್ಟು, ಇದನ್ನೆಲ್ಲ ಕನಸು ಕಂಡಿರ್ತೀವಿ. ಕೆಲವು ಸರಿ ಕೆಟ್ಟ ಕನ್ಸು ಬಂದಿರ್ತದೆ. ಕೆಟ್ಟ ಕನ್ಸು ಏನು ಅಂತಂದ್ರೆ, ನೋಡಿ, ನಮ್ಮ ನಮ್ಮ ಪರಿಚಯ ಇರೋ ಅಂತವ್ರೆ ಯಾರನ್ನ ಆಕ್ಸಿಡೆಂಟ್ ಆಗಿ ಸತ್ತೋಗಿರೋ ತರ, ಅಥವಾ ನಮ್ಮ ಪರಿಚಯ ಇರೋರ್ ತರ ಪರಿಚಯ ಇರೋರ್ಗೆ ಅನಾರೋಗ್ಯ ಬಂದಿರೋ ತರ, ಅಥವಾ ಅವ್ರು ಬಂದು ನಮ್ಗೆ ಏನೋ ದುಡ್ಡು ಕೊಡೋ ತರ, ಅಥವಾ ನಾವು ಅವ್ರಿಗೆ ಹೊಡೆಯೋ ತರ, ಅವ್ರು ನಾವು ಅವ್ರನ್ನ ಸಾಯಿಸ್ತಾ ಇರೋ ತರ, ಈ ತರ ಅನೇಕ ಕೆಟ್ಟ ಕನ್ಸುಗಳು ಬಂದ್ಬಿಡ್ತದೆ. ಅಥವಾ ಇನ್ನೊಂದು ಏನ್ ಮಾಡ್ತೀವಿ, ಕೆಟ್ಟ ಕ ಹಾವು ಬಂತು, ಹಾವು ಬಂದು ನಮ್ಗೆ ಕಚ್ತು, ಅಥವಾ ಹಾವು ಮನೆ ಮುಂದೆ ಬಂದು ನಿಂತಿತ್ತು, ಅಥವಾ ಬೇರೆ ಬಂತು ಪ್ರಾಣಿಗಳು ಪಕ್ಷಿಗಳು ಇದೆಲ್ಲ ಬಂದು ನಾವೇನ್ ಮಾಡ್ತೀವಿ, ಹೋಗಿ ಕೆಟ್ಟ ಕನ್ಸು ಬಂತು ಅಂತ ಈ ಶಾಸ್ತ್ರದವ್ರನ್ನ ಕೇಳ್ತೀವಿ. ಈ ತರ ನೆರವೇ ನಮ್ ಗಂಡ ಸತ್ತೋಗಿರೋ ತರ ಕನ್ಸು ಬಂದ್ಬಿಡ್ತು, ನನ್ನ ಹೆಂಡತಿ ಸತ್ತೋಗಿರೋ ತರ, ನನ್ನ ಮಕ್ಳು ಸತ್ತೋಗಿರೋ ತರ ಕನ್ಸು ಬಿದ್ಬಿಟ್ಟೆ ಅಂತ ಏನ್ ಮಾಡ್ತೀವಿ, ಈ ಮಾಂತ್ರಿಕರ ಹತ್ರನೋ ಅಥವಾ ಈ ಜೋಯಿಷ್ರ ಹತ್ರ ಶಾಸ್ತ್ರ ಕೇಳೋರ ಹತ್ರನೋ ಓಡೋಗ್ಬಿಡ್ತೀವಿ ಎದ್ನೋ ಬಿದ್ದೋ. ಅವ್ರ ಕನ್ಸಲ್ಲಿ ಬಂದ್ರೆ, ಓ ಇದೆಲ್ಲ ದುಸ್ವಪ್ನಮ್ಮ ಹಂಗೆ ಹಿಂಗೆ ಅಂತೇಳಿ ಆ ಹೋಮ ಆ ಪೂಜೆ ಈ ಹವನ ಮಾಡಿ ಈ ವ್ರತ ಮಾಡಿ ಅಂತ ಸುಮ್ಮನೆ ನಿಮ್ಮ ದುಡ್ಡನ್ನ ದಂಡ ಮಾಡ್ತಾರೆ. ನೋಡಿ, ನೀವು ಏನು ಚಿಂತನೆ ಮಾಡಿರ್ತೀರಾ ಅದೇ ನಿಮ್ ಕನ್ಸಲ್ಲಿ ಬರೋದು. ಅಥವಾ ನಿಮ್ಮ ಏನು ಹಿಂದಿನ ಈ ಹಿಂದೆ ನಿಮ್ಮ ತಲೆ ಒಳಗಡೆ ಏನೆಲ್ಲ ತುಂಬಿರ್ತೀರಾ ಅದು ನೀವು ಮಲಗದಿರೋಂಥ ಸಮಯದಲ್ಲಿ ಅದೆಲ್ಲ ಡೆಲೀಟ್ ಆಗ್ತಾ ಇರ್ತದೆ. ಅಂದ್ರೆ ಅದೆಲ್ಲ ಹೋಗ್ತಾ ಇರ್ತದೆ. ಹಳೇದೆಲ್ಲ ಹಳೇದೆಲ್ಲ ಡೆಲೀಟ್ ಆಗಿ ಹೋಗ್ಬೇಕಾದ್ರೆ ಏನಾಗ್ತದೆ, ಈ ನೀವೇನೆಲ್ಲ ದೃಶ್ಯಾವಳಿಗಳು ನೋಡಿರ್ತೀರಿ, ಏನೆಲ್ಲ ವಸ್ತುಗಳನ್ನ ನೋಡಿರ್ತೀರಿ, ಏನೆಲ್ಲ ಪದಾರ್ಥಗಳನ್ನ ನೋಡಿರ್ತೀರ, ಅಥವಾ ಏನೆಲ್ಲ ವ್ಯಕ್ತಿಗಳನ್ನ ನೋಡಿರ್ತೀರ, ಮಾತುಗಳನ್ನ ನೋಡಿರ್ತೀರ, ಅದೆಲ್ಲ ಮಿಕ್ಸ್ ಆಗ್ತಾ ಇರ್ತದೆ. ಮಿಕ್ಸ್ ಆಗಿ ಮಿಕ್ಸ್ ಆಗಿ ನಿಮ್ ತಲೆನಲ್ಲಿ ಅದು ಡೆಲೀಟ್ ಆಗ್ತಾ ಇರ್ತದೆ, ಅದೆಲ್ಲ ಹೋಗ್ತಾ ಇರ್ತದೆ ಆಚೆಗಡೆ ಅಷ್ಟೇನೆ. ಅದೇ ಕನಸಂದ್ರೆ ಇನ್ನೇನು ಬೇರೆ ಇನ್ನೇನಿಲ್ಲ. ನೋಡಿ, ಒಬ್ಬ ವ್ಯಕ್ತಿ, ಯಾವ್ದಾನ ಒಂದು ವ್ಯಕ್ತಿ ಬಲವಾಗಿ ಅವನ ತಲೆನಲ್ಲಿ ಯೋಚನೆ ಮಾಡಿರ್ತಾನೆ, ಯಾರಿಗಾನ ಯಾರಿಗಾನ ಇವರಿಂದ ಇವ್ರಿಗೆ ಮದ್ವೆ ಮದ್ವೆ ಆಗ್ಬಿಡ್ಬೋದು, ಅಥವಾ ಇವರಿಂದ ಇವರು ಆ ಏನಾರ ದುಡ್ಡು ತಗೊಂಡು ಯಾಮಾರ್ಸ್ಕೊಡ್ಬೋದು, ಅಥವಾ ಇವ್ರು ನನ್ನ ಕೊಲೆ ಮಾಡ್ಬಿಡ್ಬೋದು, ಅಥವಾ ಏನಾರ ಒಂದಾಗಿರ್ಲಿ ಅವನ ತಲೆನಲ್ಲಿ ಬಲವಾಗಿ ಯೋಚನೆ ಮಾಡ್ಬಿಟ್ಟಿರ್ತಾನೆ. ಅಥವಾ ಯಾರಿಗಾನ ಯಾರಿಗಾನ ಸಂಬಂಧ ಕಟ್ಬಿಡ್ಬೋದಾಗಿರ್ಬೋದು, ಅಥವಾ ಯಾರಿಗಿಂದಾರನ ನಮ್ಮಿಂದ ದೂರ ಹೋಯ್ತಾರೆ ಅನ್ನೋ ತರ ಆಗಿರ್ಬೋದು, ಅಥವಾ ಅವನ್ನ ಅವನ ಮನಸ್ಸಲ್ಲಿ ದ್ವೇಷ ಇಟ್ಕೊಂಡು ಅವನ್ನ ನಾನು ಸಾಯಿಸ್ಬೇಕು ಅಥವಾ ನಾನು ಕೊಲೆ ಮಾಡ್ಬೇಕು ಅನ್ನೋದಾಗಿರ್ಬೋದು, ಅಥವಾ ನಾನು ಅವ್ರನ್ನ ಮದುವೆ ಆಗ್ಬೇಕು ಅನ್ನೋದಾಗಿರ್ಬೋದು. ಈ ತರ ಏನಾರ ಒಂದ್ ಕನಸು ಬಲವಾಗಿ ಒಂದ್ ಮನ್ಸಲ್ಲಿ ಯೋಚನೆ ಮಾಡಿರ್ತಾನೆ. ಅದನ್ನೇ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡ್ ಬಂದ್ ಮಲಗ್ ಮಲಗ್ದಾಗ ಏನಾಗ್ತದೆ, ಅವ್ನಿಗೆ ಅದೇ ಕನಸು ರೂಪದಲ್ಲಿ ಒಂಥರ ಸಿನಿಮಾ ತರ ಬಂದ್ಬಿಡ್ತದೆ ಅವ್ನಿಗೆ. ನೋಡಿ, ಅವಾಗ ಏನಾಗ್ತದೆ, ಅವನಿಗೆ ಬಲವಾದ ನಂಬಿಕೆ ಮನ್ಸಲ್ಲೂ ಬೇರೂರ್ಬಿಡ್ತದೆ. ಬೇರೂರ್ಬಿಟ್ಟು ಇದನ್ ಮುಂದೆ ನಡಿಬೋದು, ಅದಕ್ಕೆ ನನಗೆ ಇವಾಗ ಕನ್ಸಲ್ಲಿ ಬಂತು ಅಂತ ಇದೊಂದು ಮೂಢನಂಬಿಕೆ. ನೋಡಿ, ನಿಮ್ಮ ದುರ್ಬಲ ಮನಸ್ಸಿರ್ತದೆ, ನಿಮ್ಮ ಚಿಂತನೆ ಏನಿರ್ತದೆ ಅದೇ ನಿಮ್ಮ ಕನಸಾಗಿ ಸಹ ಬರ್ತದೆ. ನೋಡಿ, ನಾವೊಂದ್ ಯಾವ್ದಾನ ಉದಾಹರಣೆಗೆ ಹೇಳ್ತೀನಿ, ಒಂದ್ ಸಿನಿಮಾ ನೋಡ್ಕೊಂಡ್ ಬಂದಿರ್ತೀವಿ, ಯಾವ್ದಾನ ಒಂದು ಒಳ್ಳೆ ಯುದ್ಧದ ಸಿನಿಮಾನೋ ಒಳ್ಳೆ ಆಕ್ಷನ್ ಗೀಕ್ಷನ್ ಇರೋ ಸಿನಿಮಾನೋ, ಆ ಸಿನಿಮಾನೇ ನೆಕ್ಸ್ಟ್ ನೋಡಿದ್ರೆ ನಮ್ಮ ನಮ್ ಜೀವನದಲ್ಲಿ ನಡೆಯೋ ತರ, ನಮ್ಮ ನಮ್ಮ ರಾತ್ರಿ ಮಲಗ್ದಾವ ನಾವು ಅದೇ ಸಿನಿಮಾದಲ್ಲಿ ನಾವು ಸಹ ಒಂದ್ ಪಾರ್ಟ್ ಆಗಿ ಅದ್ರೊಳಗೆ ನಡೆಯೋ ತರ ಆಗ್ಬಿಟ್ಟಿರ್ತದೆ. ಈಗ ಕೆಲವು ಸತಿ ನಾವೇ ಒಂದೇನೋ ಸಿನಿಮಾ ತೆಗ್ದಿರೋ ತರ, ನಾವೇ ಒಂದೇನೋ ಒಂದು ಸಿನಿಮಾ ಕ್ರಿಯೇಟ್ ಮಾಡಿ ಒಂದ್ ಜಾಗ ಎಲ್ಲ ಕ್ರಿಯೇಟ್ ಮಾಡಿ ಅದ್ರೊಳಗೆ ನಾವು ಆಕ್ಟಿಂಗ್ ಮಾಡಿರೋ ತರ ಈ ತರ ಎಲ್ಲ ಬಂದ್ಬಿಟ್ಟಿರ್ತದೆ. ನಮ್ಮ ನಾವೇನ್ ಮನ್ಸಲ್ಲಿ ಯೋಚನೆ ಮಾಡ್ತಾ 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 ಮಲಗಿರ್ತೀವಿ, ಅದೇ ಆ ರೂಪಕ್ಕೆ ಬಂದ್ಬಿಟ್ಟಿರ್ತದೆ. ನೀವು ಇದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಂಬಾರ್ದು, ಇದಕ್ಕೆಲ್ಲ ಯಾವ್ದು ಚಿಂತನೆ ಮಾಡ್ಬಾರ್ದು. ನೋಡಿ ನೋಡಿ ನಮ್ಮ ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, ನೀವು ಮಲಗಿದಾಗ ಏನ್ ಕನಸು ಕಾಣ್ತೀರಾ ಅದು ಕನಸಲ್ಲಪ್ಪ, ನೀವು ಎಚ್ಚರವಾಗಿರ್ತೀರಾ ನೋಡಿ, ನೀವು ಎಚ್ಚರವಾಗಿ ಎದ್ದಿದ್ದಿರ್ಬೇಕಾದ್ರೆ ಏನ್ ಕನಸು ಕಾಣ್ತೀರಾ ಅದು ನಿಜವಾದ ಕನಸು ಅಂತ. ನೋಡಿ, ಅವರು ಏನೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಏನು ಸೈಂಟಿಸ್ಟ್ ಅವರು, ಏನು ದೇಶಕ್ಕೇನು ರಾಷ್ಟ್ರಪತಿ ಆದವರು, ಎಷ್ಟು ಅನುಭವಸ್ಥರು, ಎಷ್ಟು ಸಾವಿರಾರು ಪುಸ್ತಕಗಳನ್ನ ಓದಿದ್ದಾರೆ. ನೋಡಿ, ಅಂತವರ ಮಾತುಗಳನ್ನ ನಾವು ಕೇಳಿ ಮುಂದೆ ಸಾಕ್ಬೇಕು. ಈ ಮೂಢನಂಬಿಕೆ ತುಂಬಿರೋರ್ನ, ಈ ದುರ್ಬಲ ಮನಸ್ಥಿತಿ ಇರೋರ್ನ, ಬರೇ ಯಾವಾಗ್ಲೂ ಕೆಟ್ಟ ಚಿಂತನೆಗಳನ್ನ ಮಾಡೋರ್ನ, ಬೇರೆ ಯಾವಾಗ್ಲೂ ಬೇರೆಯವ್ರನ್ನ ದೂಷಿಸೋರ್ನ, ಇಂಥವ್ರ ಹಿಂದೆ ನಾವು ಹೋದಾಗ ನಾವು ಅವ್ರ ತರನೇ ಆಗ್ಬಿಡ್ತೀವಿ. ನೋಡಿ, ಈ ತರ ಕನ್ಸ್ ಕಾಣ್ಬೇಕು. ಕನಸ್ ಕಾಣಿ, ಯಾವ ತರ ಕನ್ಸ್ ಕಾಳಿ ನೋಡಿ, ಒಂದ್ ಒಳ್ಳೆ ಮನೆ ಕಟ್ಟೋ ತರನೋ, ಅಥವಾ ಒಳ್ಳೊಳ್ಳೆ ಒಳ್ಳೆ ಶ್ರೀಮಂತಿಕೆ ಬರೋ ತರನೋ, ಒಳ್ಳೆ ವ್ಯವಸಾಯ ಮಾಡೋ ತರನೋ, ಒಳ್ಳೆ ಎಜುಕೇಶನ್ ಆಗಿ ದೊಡ್ಡ ವ್ಯಕ್ತಿ ಆಗೋ ತರನೋ, ನಾಲ್ಕು ಜನಕ್ಕೆ ಒಳ್ಳೆ ಉಪಕಾರ ಆಗಿರೋ ತರ ಬದುಕೋ ರೀತಿ ಎಚ್ಚರವಾಗಿರ್ಬೇಕಾರೆ ನಮ್ಮ ಕುಟುಂಬಕ್ಕೋಸ್ಕರ, ನನ್ನ ಮಕ್ಳಿಗೋಸ್ಕರ, ನನ್ನ ತಂದೆ ತಾಯಿಗೋಸ್ಕರ ಚೆನ್ನಾಗಿ ನೋಡ್ಕೊಳ್ಳೋ ತರನೋ, ಅವ್ರೆಲ್ಲ ವಿದೇಶಕ್ಕೆ ಹೋಗಿ ಕರ್ಕೊಂಡು ಹೋಗಿ ಬರೋ ತರನೋ, ಎಲ್ಲ ನಾವು ಪ್ರವಾಸಕ್ಕೆ ಹೋಗಿ ಕರ್ಕೊಂಡ್ ಬರೋ ತರನೋ, ಅವ್ರು ಒಳ್ಳೆ ಆರೋಗ್ಯ ಕೊಡೋದು, ಒಳ್ಳೆ ಶಿಕ್ಷಣ ಕೊಡೋದು, ಸಮಾಜಕ್ಕೆ ನಮ್ಮಿಂದಾಗ ಒಳ್ಳೆ ಉಪಕಾರ ಮಾಡೋದು, ಈ ತರ ಏನಾದ್ರು ಗುರಿ ಇಟ್ಕೊಂಡು ಅದ್ರ ಬಗ್ಗೆ ಕನಸು ಕಾಣಿ. ಅತ್ತನೇ ಕನಸು ಅಂದ್ರೆ ಯಾವ್ದೋ ಕೆಲ್ಸಕ್ಕೆ ಬರ್ದೇ ಇರೋ ಮಲಗದಾಗ ಮಲಗ್ ಬೆಳಗ್ಗೆ ಇದ್ರೆ ಅಲ್ವಾ? ಹಗಲಂದ್ಮೇಲೆ ರಾತ್ರಿ, ಕೆಟ್ಟದಂದ್ಮೇಲೆ ಒಳ್ಳೇದು, ಇದೆಲ್ಲ ಇರುವಂತ ಮನುಷ್ಯ ನಾವು. ನಾವು ಕನಸ್ಕೊಂಡಿದ್ದೆಲ್ಲ ನೆನ್ಸಾಗುತ್ತೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದ್ ನೆನ್ಸಾಗಲ್ಲ. ನೋಡಿ, ಇನ್ನ ಒಂದ್ ಹೇಳ್ತೀನಿ, ಮುಂದೆ ಇವಾಗ ಏನೋ ಕನ್ಸ್ಕೊಂಡಿರ್ತೀರ, ಅದು ಸಹ ಮುಂದೆ ದಿನಗಳಲ್ಲಿ ನಾನು ಯೋಚನೆ ಮಾಡಿದ್ದೆ, ನನ್ ಕನ್ಸ ಬಂದಿತ್ತಲ್ವಾ, ಇದೆಲ್ಲ ನಡೀತಾ ಇತ್ತಲ್ವಾ ಘಟನೆ, ಅದೆಲ್ಲ ಕಲೋಪ ಕಲ್ಪಿತಾನೆ. ನಿಮ್ಮ ಮನಸ್ಸಿನ ಏನು ಒಳಗಡೆ ನೀವು ಅನ್ಕೊಳ್ಳೋದೇ ಅಲ್ಲೇ ಆಗ್ತಾ ಇರ್ತದೆ ಅಷ್ಟೇ ಹೊರತು ಅದೆಲ್ಲ ಯಾವುದು ಸಹ ಯಾವತ್ತೂ ಸಹ ನೆನ್ಸಾಗಲ್ಲ. ನೀವು ತುಂಬಾ ಜಾಗರೂಕತರಾಗಿರ್ಬೇಕು. ಇದರಿಂದ ಮೂಢನಂಬಿಕೆ ಒಳಗೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂತೀರಾ, ಸಾವಿರಾರು ರೂಪಾಯಿ ದುಡ್ಡು ಕಳ್ಕೊಂತೀರಾ, ಅಥವಾ ಮನೆಯಲ್ಲಿ ಯಾರು ಕನ್ಸ್ಕೊಂಡಿದ್ದೀರಾ ಅಂದ್ರೆ ಮನೇಲಿರೋರ್ಗು ಸಹ ದೂಷಿಸ್ತಾ ಇರ್ತೀರಾ, ಅವಮಾನ ಮಾಡ್ತಾ ಇದ್ದೀರಾ, ಇದೆಲ್ಲ ನಾನು ಕನ್ಸ್ಕೊಂಡಿದ್ದೆ, ಈ ತರ ಆಗ್ಬಿಡ್ತದೆ, ಇದೆಲ್ಲ ನೀವು ಮಾಡ್ಬೇಡ್ರಿ, ಇದನ್ ಮಾಡ್ಬೇಡ್ರಿ, ಅದನ್ ಮಾಡ್ಬೇಡ್ರಿ, ಅವ್ರನ್ನ ಭೇಟಿ ಆಗ್ಬೇಡ್ರಿ, ಇವ್ರನ್ನ ಭೇಟಿ ಆಗ್ಬೇಡ್ರಿ, ಇವ್ರನ್ನ ಮಾತಾಡ್ಬೇಡ್ರಿ, ಅವ್ರ ಜೊತೆ ಇರ್ಬೇಡ್ರಿ, ಈ ತರ ಎಲ್ಲ ಮನಸ್ಸಲ್ಲಿ ಗೊಂದಲಗಳು ತುಂಬಿಕೊಂಡು ನೀವು ಸಹ ದುಃಖಕ್ಕೊಳಗಾಗ್ತೀರಾ, ನಿಮ್ ಕುಟುಂಬದವ್ರಿಗೂ ದುಡ್ಡು ದುಃಖಕ್ಕೊಳಪಡಿಸ್ತೀರಾ, ನೀವು ಸಹ ಮನಸ್ಸಾಂತಿ ಇಲ್ದಿರಂಗೆ ಬದುಕ್ಬೇಕಾಗುತ್ತೆ. ನೋಡಿ, ಇದನ್ನ ತುಂಬಾ ಚೆನ್ನಾಗಿ ಆಳವಾಗಿ ಅರ್ಥ ಮಾಡ್ಕೊಳ್ಳಿ. ಅದೆಲ್ಲ ಕಲೋಪ ಕಲ್ಪಿತ. ನೀವೇನ್ ಯೋಚನೆ ಮಾಡಿ ಮಲಗಿರ್ತೀರಾ ಅದೇ ನಿಮ್ ತಲೆನಲ್ಲಿ ಬಂದಿರ್ತದಷ್ಟೇನೆ. ನೀವೇನ್ ಹಿಂದೆ ಎಲ್ಲ ನೋಡಿರ್ತೀರಾ, ಹಿಂದೆ ಎಲ್ಲ ಎಲ್ಲ ದೃಶ್ಯಾವಳಿ ಕಂಡಿರ್ತೀರಾ, ಅದೆಲ್ಲ ತಲೆನಲ್ಲಿ ಮಲಗ್ದಾಗ ಹೊಸ ಸ್ಟೋರೇಜ್ ಆಗ್ಬೇಕು ಅಂದ್ರೆ ಹಳೇದೆಲ್ಲ ಡೆಲೀಟ್ ಆಗ್ಬೇಕು ತಾನೆ. ಅದೆಲ್ಲ ಮಿಕ್ಸ್ ಆಗಿ ಮಿಕ್ಸ್ ಆಗಿ ಬೇರೆ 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 ತರ ಆಗಿ ಡೆಲೀಟ್ ಆಗ್ತಾ ಇರ್ತದೆ ಅಷ್ಟೇನೆ. ಇದು ನೀವು ತುಂಬಾ ಆಳವಾಗಿ ಅರ್ಥ ಮಾಡ್ಕೊಬೇಕು. ಯಾರಾನ ನಿಮ್ಗೆ ಈ ತರ ಇನ್ನೂ ನಿಮ್ಗೆ ದುರ್ಬಲ ಮನಸ್ಥಿತಿ ಇದೆ, ನನಗೆ ಇದೆಲ್ಲ ಗೊಂದಲ ಇದೆ ಅಂತಂದ್ರೆ ನೀವು ಹತ್ತಿರದ ಏನೋ ಮಾನಸಿಕ ರೋಗ ತಜ್ಞರು ಇರ್ತಾರೆ, ಅಂತವ್ರ ಹತ್ರ ಹೋಗ್ಬಿಟ್ಟು ಭೇಟಿಯಾಗಿ. ಯಾರೇ ಜ್ಯೋತಿಷ್ರ ಹತ್ರನೋ ಮಾಟ ಮಂತ್ರ ಮಾಡೋರ ಹತ್ರನೋ ಅಂಥವ್ರ ಹತ್ರ ಹೋಗಿ ದುಡ್ಡು ಕಳ್ಕೊಂಬೇಡಿ. ಹೋಗಿ ಮಾನಸಿಕ ರೋಗ ತಜ್ಞರು ಇರ್ತಾರೆ, ಮನೋರೋಗ ತಜ್ಞರು ಇರ್ತಾರೆ, ಅಂಥವ್ರನ್ನ ಭೇಟಿ ಮಾಡಿ ಅವ್ರ ಹತ್ರ ಚಿಕಿತ್ಸೆ ತಗೊಳ್ಳಿ. ನಿಮ್ಮ ಗೊಂದಲಗಳು ಪರಿಹಾರ ಅವ್ರು ಸಿ ಅವ್ರು ಕಂಡುಕೊಡೋದು. ಯಾವುದೇ ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಿಮ್ ಕಷ್ಟಗಳಿಗಾಗ್ಲಿ ನಿಮ್ ಗೊಂದಲಗಳಿಗಾಗ್ಲಿ ಪರಿಹಾರ ಸಿಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗೇ ಆಗ್ಲಿ ದೊಡ್ಡ ದೊಡ್ಡ ಗುರಿಗಳು ಇಟ್ಕೊಳ್ಳಿ, ದೊಡ್ಡ ದೊಡ್ಡ ಚಿಂತನೆ ಮಾಡಿ. ಅವಾಗ ನೀವು ಸಣ್ಣ ಸಣ್ಣ ಚಿಂತನೆ ಈ ಕೆಲ್ಸಕ್ಕೆ ಬರ್ದೇ ಇರೋದೆಲ್ಲ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ದೊಡ್ಡ ದೊಡ್ಡ ಚಿಂತನೆ ಇಟ್ಕೊಂಡಿರಿ. ಯಾರ ಬಗ್ಗೆ ಇಟ್ಕೊಂಡಿರಿ ಅಂತಂದ್ರೆ ಸಮಾಜದ ಬಗ್ಗೆ, ಸಮಾಜದ ಒಳಿತಿಗೆ, ನಮ್ಮ ಕುಟುಂಬಕ್ಕೋಸ್ಕರ ಇಟ್ಕೊಳ್ಳಿ ಅಲ್ವಾ. ನಮ್ಮ ಸುತ್ತಮುತ್ತ ಯಾರೆಲ್ಲ ಬಡವ್ರ ಬಗ್ಗರು ಇರ್ತಾರೆ ಅವ್ರಿಗೆಲ್ಲ ಏನಾದ್ರು ಸಹಾಯ ಮಾಡೋಕ್ಕಾಗುತ್ತೆ ಯೋಚನೆ ಮಾಡಿ. ಸದಾ ನಾಲ್ಕು ಎಲ್ಲರ ಹತ್ರ ಪ್ರೀತಿಯಿಂದ ಕ ಪ್ರೀತಿ ಪಾತ್ರದ ಜೊತೆ ಎಲ್ಲ ಪ್ರೀತಿಯಿಂದ ಮಾತಾಡ್ಸಿ, ಎಲ್ಲರಲ್ಲೂ ಸಂತೋಷ ಕಾಣಿ, ಎಲ್ಲರಲ್ಲೂ ಭಗವಂತನ ಕಾಣಿ. ಅವಾಗ ನಿಮ್ಮೊಳಗೂ ಸಹ ಭಗವಂತ ನೆಲೆಸಿರ್ತಾನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಮಾಹಿತಿ ಯಾರು ಇಷ್ಟ ಆಯ್ತಾರ ನಿಮ್ಮ ಕುಟುಂಬಸ್ಥರು, ನಿಮ್ಮ ಸ್ನೇಹಿತರಿಗೆ ಎಲ್ಲರೂ ತಲುಪಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.